ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಈ ದಿನ ನಾನು ಯೂಟ್ಯೂಬ್ನಲ್ಲಿ ಪ್ಲೇಲಿಸ್ಟ್ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತಿದ್ದೀನಿ. ವಿಡಿಯೋನ ಬಲಭಾಗ ಮೇಲ್ಗಡೆ ಕಾರ್ನರ್ನಲ್ಲಿ ಮೂರು ಚುಕ್ಕೆ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ಆ್ಯಡ್ ಟು ಪ್ಲೇಲಿಸ್ಟ್ ಅಂತ ಇರುತ್ತೆ. ಅಲ್ಲಿ ಅದನ್ನು ಕ್ಲಿಕ್ ಮಾಡಿ ಅಲ್ಲಿ ಹೊಸ ಪ್ಲೇಲಿಸ್ಟ್, ಈಗ ನೋಡಿ ನಾನು ಯಶಸ್ವಿ ಪುಸ್ತಕ ಪಠಣದ ವಿಡಿಯೋಗಳು ಅಂತ ಪ್ಲೇಲಿಸ್ಟ್ ಹೆಸರನ್ನ ಕ್ರಿಯೇಟ್ ಮಾಡ್ತಿದ್ದೀನಿ. ನಂತರ ಅದನ್ನು ಪಬ್ಲಿಕ್ ಅಂತ ಆಪ್ಷನ್ನ ಸೆಲೆಕ್ಟ್ ಮಾಡಿ ಡನ್ ಅಂತ ಕೊಟ್ಟರೆ ಪ್ಲೇಲಿಸ್ಟ್ ಕ್ರಿಯೇಟ್ ಆಗತ್ತೆ. ಈಗ ಇನ್ನೊಂದು ಸಂಚಿಕೆನ ಅದೇ ಪ್ಲೇಲಿಸ್ಟ್ಗೆ ಆ್ಯಡ್ ಮಾಡೋದನ್ನ ತೋರಿಸ್ತಿದ್ದೀನಿ. ವಿಡಿಯೋ ಮೇಲೆ ಕಾರ್ನರ್ನಲ್ಲಿ ಕ್ಲಿಕ್ ಮಾಡಿದಾಗ ಆ್ಯಡ್ ಟು ಪ್ಲೇಲಿಸ್ಟ್ ಅಂತ ಸೆಲೆಕ್ಟ್ ಮಾಡಿ ಯಶಸ್ವಿ ಪುಸ್ತಕ ಪಠಣ ಆಲ್ರೆಡಿ ಕ್ರಿಯೇಟ್ ಆಗಿರೋ ಪ್ಲೇಲಿಸ್ಟ್ಗೆ ಇದನ್ನ ಆ್ಯಡ್ ಮಾಡ್ತಿದ್ದೀನಿ. ನಿಮಗೆ ಯಾವ ಪ್ಲೇಲಿಸ್ಟ್ ಬೇಕು ಆ ಪ್ಲೇಲಿಸ್ಟನ್ನ ಸೆಲೆಕ್ಟ್ ಮಾಡಿ ನೀವು ವಿಡಿಯೋನ ಆ್ಯಡ್ ಮಾಡ್ಕೊಳ್ಬೋದು. ಹೀಗೆ ನೀವು ಒಂದೇ ವಿಡಿಯೋನ ಎರಡು ಪ್ಲೇಲಿಸ್ಟ್ಗೆ ಕೂಡ ಆ್ಯಡ್ ಮಾಡಬಹುದು.